ಹೀಗೆ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಏನು ಕೂಡ ನಿರ್ಮಾಣ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ವಿ ಅನ್ನೋದನ್ನ ಹೇಳಿದ್ರು. ಹಾಗೆ ಬೆಂಗಳೂರಿನಲ್ಲಿ ಹೊಸ ವರ್ಷಾಚರಣೆಗೆ ಪೊಲೀಸರು ಕೂಡ ಈಗ ಕಟ್ಟೆಚ್ಚರವನ್ನು ವಹಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನೋ ರೀತಿಯಲ್ಲಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಎಂ ಜಿ ರಸ್ತೆಯ ಎರಡೂ ಬದಿಗಳಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಭದ್ರತೆಗೆ ಅಂತ ಹೇಳಿ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆಗೊಳಿಸಿದ್ದಾರೆ. ಆರು ಸಾವಿರಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಪ್ರಮುಖ ರಸ್ತೆಗಳಲ್ಲಿ ವಾಚ್ ಟವರ್ಗಳನ್ನು ನಿರ್ಮಿಸಿ ನಿಗಾ ವಹಿಸ್ತಾರೆ. ಇದೆಲ್ಲದರ ಬಗ್ಗೆ ಒಂದು ಕಂಟ್ರೋಲ್ ರೂಮ್ ಅನ್ನ ಕೂಡ ಅಲ್ಲಲ್ಲಿ ತೆರೆದಿದ್ದಾರೆ. ಎಲ್ಲಾ ಸಿ ಸಿ ಟಿವಿಯ ದೃಶ್ಯಗಳನ್ನ ಆ ಕಂಟ್ರೋಲ್ ರೂಮಲ್ಲೇ ಕೂತ್ಕೊಂಡು ಅವರು ಅದನ್ನ ವಾಚ್ ಮಾಡ್ತಿರ್ತಾರೆ. ನೋಡಿ, ದೃಶ್ಯಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಎಲ್ಲೋ ಒಂದ್ ಕಡೆ ನಾನು ಯಾರಿಗೂ ಕಾಣಿಸದೇ ಇರೋ ಹಾಗೆ ನಾನೇನೋ ಕಿತಾಪತಿ ಮಾಡಿ ಹೊರಟೋಗ್ಬಿಡ್ತೀನಿ ಅನ್ನುವಂಥದ್ದಿದ್ರೆ ಖಂಡಿತವಾಗ್ಲೂ ನೀವು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಒಂದು ಸಂಭ್ರಮಾಚರಣೆ ಮುಗಿಯೋವರೆಗೂ ಕೂಡ ಅಲ್ಲಿ ಎಷ್ಟರವರೆಗೂ ಕ್ರೌಡ್ ಇರುತ್ತೋ ಅಲ್ಲಿವರೆಗೂ ಪೊಲೀಸರು ಸಿ ಸಿ ಟಿವಿಯ ದೃಶ್ಯಾವಳಿಗಳನ್ನ ಪರಿಶೀಲನೆ ಮಾಡ್ತಾನೆ ಇರ್ತಾರೆ. ಈ ಕಂಟ್ರೋಲ್ ರೂಮಿಂದ ನಾವು ಪ್ರತಿನಿಧಿ ಪ್ರಜ್ವಲ್ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಬ್ರಿಗೇಡ್ ರಸ್ತೆ, ಎಂ ಜಿ ರಸ್ತೆಗೆ ಬರುವಂತ ಪ್ರತಿಯೊಬ್ಬರ ಮೇಲೂ ನಿಗಾ ಇಡಬೇಕು ಅನ್ನೋದು ಪೊಲೀಸ್ ಇಲಾಖೆಯ ಮೂಲ ಉದ್ದೇಶ. ಇದೇ ಕಾರಣಕ್ಕೋಸ್ಕರ ಈಗ ಬ್ರಿಗೇಡ್ ರಸ್ತೆ ಮತ್ತೆ ಚರ್ಚ್ ಸ್ಟ್ರೀಟ್ ಆಗಿರ್ಬೋದು ಮತ್ತೆ ಎಂ ಜಿ ರಸ್ತೆ ಆಗಿರ್ಬೋದು, ಒಟ್ಟು ಈ ಮೂರು ಕಡೆ ಸೇರಿಕೊಂಡು ಮುನ್ನೂರ ಎಂಬತ್ತು ಕ್ಯಾಮ್ರಾಗಳನ್ನು ಪೊಲೀಸರು ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಮುನ್ನೂರ ಎಂಬತ್ತು ಕ್ಯಾಮ್ರಾಗಳಲ್ಲಿ ಬರುವಂತ ಪ್ರಮುಖ ದೃಶ್ಯಾವಳಿಗಳಿಗಿಂತ ಹೆಚ್ಚಿನದಾಗಿ ಒಂದು ಹೊಸ ಟೆಕ್ನಾಲಜಿನ ಈ ಸಲ ಬಳಸಿರೋದು ಅಂದ್ರೆ ಅದು ಹೀಟ್ ಮ್ಯಾಪ್ ಅಂತ ಹೇಳಿ. ಈ ಹೀಟ್ ಮ್ಯಾಪ್ ಇಲ್ಲಿ ಏನು ಕಾಣಿಸ್ತಾ ಇದೆ, ಈ ಹೀಟ್ ಮ್ಯಾಪ್ ಏನಿದೆ ಇದು ಆ ಒಂದು ಟೆಕ್ನಾಲಜಿಯನ್ನ, ಎ ಐ ಟೆಕ್ನಾಲಜಿಯನ್ನ ಬಳಸ್ಕೊಂಡು ಎಲ್ಲಿ ಜನಸಂದಣಿ ಹೆಚ್ಚಾಗಿದೆ ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಡುತ್ತೆ. ಮತ್ತೆ ಆ ಒಂದು ಮ್ಯಾಪಿಂಗ್ ಏನಿಲ್ಲಿ ಒಂದು ಎಕ್ಸಾಂಪಲ್ ಆಗಿ ಕಾಣಿಸ್ತಾ ಇದೆ, ಇಲ್ಲಿ ಹಸಿರಾಗ್ಬೋದು ಮತ್ತೆ ಕೆಂಪಾಗ್ಬೋದು, ಇದೇನು ಕಾಣಿಸ್ತದೆ ಈ ಹಸಿರಿದೆ ಮತ್ತೆ ಅಂತ ಅಂದ್ರೆ ಇಲ್ಲಿ ನಾರ್ಮಲ್ ಇದೆ ಅಂತೇಳಿ ಅರ್ಥ ಆಗುತ್ತೆ. ಮತ್ತೆ ಇಲ್ಲಿ ಎಲ್ಲೋ ಏನು ಪಾರ್ಟ್ ಕಾಣಿಸ್ತದೆ, ಈ ಎಲ್ಲೋ ಪಾರ್ಟ್ ಎಲ್ಲಿ ಹೆಚ್ಚಾಗಿ ಬರುತ್ತೆ ಅಲ್ಲಿ ಇನ್ನೇನು ಪೊಲೀಸರ ಇಂಟರ್ವ್ಯೂನ ಅವಶ್ಯಕತೆ ಇದೆ ಅಂತೇಳಿ. Crowd percent crowd level hundred percent ಅಂದ್ರೆ ತುಂಬಾ ಇಲ್ಲಿ ಇಲ್ಲಿ ನೀನು ಹೆಚ್ಚು ಜನಸಂಖ್ಯೆ ಸೇರೋಕ್ಕಾಗಲ್ಲ ಅಂತ ಹೇಳಿದ್ದಂಥ ಸಂದರ್ಭದಲ್ಲಿ ರೆಡ್ ತೋರಿಸುತ್ತೆ. ಈ ರೆಡ್ ತೋರಿಸಿದಂಥ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿಗೆ ಹೋಗ್ಲೇಬೇಕಾಗುತ್ತೆ. ಮತ್ತೆ ಆ ನಂತರದಲ್ಲಿ ರೆಡ್ ಯಾವಾಗ ಹೀಟ್ ಮ್ಯಾಪಲ್ಲಿ ರೆಡ್ ಬರುತ್ತೆ, ಅದಾದ ನಂತರದಲ್ಲಿ ಪೊಲೀಸರು ಮತ್ತೆ ಅಲ್ಲಿಗೆ ಜನರನ್ನ ಎಂಟ್ರಿ ಕೊಡೋದನ್ನ ಸ್ಟಾಪ್ ಮಾಡ್ತಾರೆ. ಅಂದ್ರೆ ಮತ್ತೆ ಅಲ್ಲಿ ಹೆಚ್ಚುವರಿ ಜನಸಂಖ್ಯೆ ಸೇರ್ಕೊಂಡು ಮತ್ತೆ ಅಲ್ಲಿ ಸ್ಟ್ಯಾಂಪೇಡ್ ಆಗುವಂಥ ಸಾಧ್ಯತೆಗಳೆಲ್ಲ ಏನಿದಾವೆ ಅದೆಲ್ಲದನ್ನು ಕೂಡ ತಡೆಗಟ್ಟುವಂತ ಒಂದು ಪ್ರಮುಖವಾದಂಥ ನಿರ್ಧಾರ ಇದು. ಪ್ರಾಬಬ್ಲಿ ಚಿನ್ನಸ್ವಾಮಿಯ ದುರಂತ ನಡೆದ ಸಂದರ್ಭದಲ್ಲಿ ಏನಾದರೂ ಈ ಹೀಟ್ ಮ್ಯಾಪ್ ಇದ್ದಿದ್ರೆ ಆ ಒಂದು ಸಮಸ್ಯೆ ಆಗ್ತಿರಲ್ಲ ಮತ್ತು ಸರಿಯಾದಂಥ ಪೊಲೀಸ್ ವ್ಯವಸ್ಥೆ ಇದ್ದೀರಾ ಅಂತೇಳಿ. ಮತ್ತೆ ಅದರ ಮುಂದುವರೆದ ಭಾಗವಾಗಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು. ಬ್ರಿಗೇಡ್ ರಸ್ತೆ, ಎಂ ಜಿ ರಸ್ತೆಯ ಮೂಲೆ ಮೂಲೆಯೂ ಕವರ್ ಆಗಬೇಕು, ಆ ಒಂದು ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಬ್ರಿಗೇಡ್ ರಸ್ತೆ, ಎಂ ಜಿ ರಸ್ತೆ, ಚರ್ಚ್ ಸ್ಟ್ರೀಟ್ ಮೂರು ಕಡೆ. ಇಲ್ಲಿರುವಂಥ ಟೆಕ್ನಿಷಿಯನ್ ನಾವು ಕೇಳೋಣ, ನಿಮ್ಮ ಚರ್ಚ್ ಸ್ಟ್ರೀಟಿನ ಒಂದು ಪ್ರಮುಖ ಜಂಕ್ಷನ್ ಅನ್ನು ತೋರಿಸ್ಬೋದಾ ನಮಗೆ? ಇದು ಬ್ರಿಗೇಡ್ ರಸ್ತೆಗೆ ಎಂ ಜಿ ರಸ್ತೆಯಿಂದ ಎಂಟ್ರಾಗಿ ಮುಂದೆ ಬರ್ತಿದ್ದಂಥ ಸಂದರ್ಭದಲ್ಲಿ ಕಾಣಿಸುವಂಥ ಪ್ರಮುಖ ರಸ್ತೆ. ಇಲ್ಲಿಂದ ಬಲಕ್ಕೆ ಹೋದ್ರೆ ಚರ್ಚ್ ಸ್ಟ್ರೀಟಿಗೆ ಹೋಗುತ್ತೆ ಈ ಒಂದು ರಸ್ತೆ ಸಂಪೂರ್ಣವಾಗಿ. ಯಾವುದಾದ್ರೂ ಒಂದು ವೆಹಿಕಲ್ದ ನಂಬರ್ ಪ್ಲೇಟ್ಗೋ ಅಥವಾ ಯಾರು ಒಬ್ಬರು ವ್ಯಕ್ತಿಗೆ ಏನಾದರೂ ಮಾರ್ಕ್ ಮಾಡಿ ತೋರಿಸ್ಲಿಕ್ಕಾಗತ್ತಾ?
ನೋಡ್ಬೋದು. ಈಗ ಅಲ್ಲಿ ನಿಂತಿದ್ದಂಥ ಕಾರು, ಅಂದರೆ ನಾವು ವೈಡನಲ್ಲಿ ನೋಡ್ತಿದ್ದಂಥ ಸಂದರ್ಭದಲ್ಲಿ ಆ ಕಾರು ಕಾಣಿಸೋದೇ ಇಲ್ಲ. ಆದರೆ ಪೊಲೀಸ್ ಇದನ್ನು ಝೂಮ್ ಇನ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಆ ಕಾರಿನ ನಂಬರ್ ಪ್ಲೇಟ್ ಕಾಣಿಸುತ್ತೆ. ಮತ್ತು ಇಲ್ಲೊಬ್ಬರು ವ್ಯಕ್ತಿ ನಿಂತ್ಕೊಂಡು ನೋಡ್ತಿದ್ದಾರೆ, ಅವರ ಸಂಪೂರ್ಣವಾದಂಥ ಚಲನವಲನಗಳು ಕಾಣಿಸುತ್ತೆ. ಮತ್ತು ಫೇಸ್ಗಳನ್ನು ಐಡೆಂಟಿಫೈ ಮಾಡೋಷ್ಟು ರೀತಿಯಲ್ಲಿ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಲಾಗುತ್ತೆ. ನೈಟ್ ಟೈಮಲ್ಲೂ ಆಲ್ಮೋಸ್ಟ್ ಇದೇ ಕ್ವಾಲಿಟಿ ಇರುತ್ತೆ. ಯಾಕಂತ ಅಂದರೆ ಫೋಕಸ್ ಲೈಟ್ಗಳನ್ನು ಹಾಕಿದ್ದಾರೆ. ಆ ಫೋಕಸ್ ಲೈಟ್ಗಳ ಮೂಲಕವಾಗಿ ಒಂದು ವಿಷನರಿ ಏನಿದೆ ಆ ವಿಷನ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಇದು ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ. ಅದಾದಮೇಲೆ ಪೊಲೀಸರು ಮತ್ತು ಕಂಟ್ರೋಲ್ ರೂಮನ್ನು, ಒಂದು ಮೊಬೈಲ್ ಕಂಟ್ರೋಲ್ ರೂಮನ್ನು ಸೆಟಪ್ ಮಾಡ್ಕೊಂಡಿದ್ದಾರೆ. ಸೆಟಪ್ ಮಾಡ್ಕೊಂಡಿರೋಂಥ ಕಂಟ್ರೋಲ್ ರೂಮ್ ಮೂಲಕವಾಗಿ ವಾಕಿ ಟಾಕಿಯಲ್ಲಿ ಅಲ್ಲಿ ಏನು ಆ ಅಧಿಕಾರಿಗಳು ಅಲ್ಲಿಂದ ಇದ್ದಂಥ ಪರಿಸ್ಥಿತಿಗಳನ್ನು ನೀಡ್ತಾರೆ, ಅಥವಾ ಇಲ್ಲಿ ಸಿ ಸಿ ಟಿ ವಿಯಲ್ಲಿ ನೋಡಿದಂಥ ನಂತರದಲ್ಲಿ ಅಲ್ಲಿ ಗ್ರೌಂಡಲ್ಲಿ ಫೀಲ್ಡಲ್ಲಿ ಇರುವಂಥ ಅಧಿಕಾರಿಗಳಿಗೆ ನೀವು ಏನು ಮಾಡಬೇಕು, ಏನು ಏನು ಸಮಸ್ಯೆ ಆಗ್ತದೆ, ಎಲ್ಲಿಗೆ ಹೋಗಬೇಕು ಅರ್ಜೆಂಟಾಗಿ ಅನ್ನೋದನ್ನು ತಿಳಿಸ್ಲಿಕ್ಕೂ ಸಹಿತ ಈ ಸಿ ಸಿ ಟಿ ವಿ ನಂತರ ಈ ಒಂದು ಮೊಬೈಲ್ ಕಂಟ್ರೋಲ್ ರೂಮ್ ಜೊತೆಗೆ ಹೀಟ್ ಮ್ಯಾಪ್, ಈ ಮೂರು ಏನಿದೆ, ಈ ಮೂರು ಒಂದು ಒಂದರ ಒಂದರ ನಂತರ ಒಂದರ ಒಂದರ ನಂತರ ಒಂದರ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ ಅಧಿಕಾರಿಗಳಿಗೆ ಫೀಲ್ಡ್ನಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಪ್ರಜ್ವಲ್, ಟಿವಿ ನೈನ್, Bengaluru.
ಹೀಗೆ ಎಲ್ಲ ರೀತಿಯಾದಂತಹ ಡಿಜಿಟಲ್ ಟೆಕ್ನಾಲಜಿಯನ್ನು ಬಳಸಿ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದಾರೆ. ಎ ಐ ಕ್ಯಾಮ್ರಾಗಳನ್ನು ಕೂಡ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮೆಟ್ರೋ ಸಂಚಾರದಲ್ಲೂ ಕೂಡ ಕೆಲವೊಂದಷ್ಟು ಬದಲಾವಣೆಯನ್ನು ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ರಾತ್ರಿ ಹನ್ನೊಂದರಿಂದ ಎಂಟು ಹನ್ನೊಂದು ಗಂಟೆ ಆದ್ಮೇಲಿಂದ ಎಂಟು ನಿಮಿಷಕ್ಕೊಂದು ಮೆಟ್ರೋ ಸಂಚಾರ ಮಾಡುತ್ತೆ. ರಾತ್ರಿ ಹತ್ತು ಗಂಟೆಗೇನೆ ಎಂ ಜಿ ರೋಡ್ನ ಒಂದು ನಿಲ್ದಾಣ ಬಂದ್ ಆಗೋದು ಬಿಟ್ಟರೆ ಬೇರೆ ಎಲ್ಲವೂ ಕೂಡ ಕಾರ್ಯನಿರ್ವಹಿಸ್ತಾ ಇರುತ್ತೆ. ಸೊ ಹಾಗಾಗಿ ಅದರ ಅಕ್ಕಪಕ್ಕದ ಜಂಕ್ಷನ್ಗಳಿದೆಯಲ್ಲ, ಸ್ಟೇಷನ್ಗಳು, ಟ್ರಿನಿಟಿ ಮತ್ತು ಕಬ್ಬನ್ ಪಾರ್ಕ್ ಸ್ಟೇಷನ್ಗಳು, ಅವು ಕಾರ್ಯನಿರ್ವಹಿಸುತ್ತೆ. ಸಂಜೆ ನಾಲ್ಕು ಗಂಟೆಯಿಂದ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಅಲ್ಲಿ ಪಾರ್ಕಿಂಗ್ ಅನ್ನು ನಿಷೇಧಗೊಳಿಸಿದ್ದಾರೆ. ಪಾರ್ಕಿಂಗಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿದರೆ, ಬೇರೆ ಕಡೆ ಅದನ್ನ ಸ್ಥಳ ಗುರುತು ಮಾಡಿದ್ದಾರೆ. ಅಲ್ಲಿ ಹೋದಾಗ ಪೊಲೀಸರು ಅದನ್ನ ಡೈರೆಕ್ಷನ್ ಕೊಡ್ತಾರೆ, ನೀವು ಎಲ್ಲಿ ಹೋಗಿ ಪಾರ್ಕ್ ಮಾಡಬೇಕು ಅಂತ ಹೇಳಿದ್ರೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಮನವಿ ಮಾಡುವಂಥದ್ದು, ನಿಮ್ಮ ನಿಮ್ಮ ಓನ್ ವೆಹಿಕಲ್ಗಳಲ್ಲಿ ಬರೋದಕ್ಕಿಂತ ಆದಷ್ಟು ಸಾರ್ವಜನಿಕ ವಾಹನಗಳನ್ನು ಬಳಸಿ ಅನ್ನುವಂಥದ್ರ ಬಗ್ಗೆ, ಟ್ರಾನ್ಸ್ಪೋರ್ಟನ್ನು ಬಳಸಿ ಅನ್ನುವಂಥದ್ರ ಬಗ್ಗೆ ಅವರು ಕೂಡ ಮನವಿಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಹೋಗೋದು ಬರೋದು ನಿಮಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ.
M G Road will be closed. ಅದು ಬೋಲ್ಡ್ ಆಗಿ ಬರ್ M G Road metro station will be closed for entry and exit from ten P M onwards, on from ten P M on thirty first. Trains will halt at adjacent stations Trinity and Cubbon Park for boarding and deboarding. So ಇದು ಇಂಪಾರ್ಟೆಂಟ್ ಇದೆ, ಜನಕ್ಕೆ ಗೊತ್ತಾಗಲಿ. ಅವರು ಎಂ ಜಿ ರೋಡ್ದು ನಾವು ಬಂದ್ ಮಾಡ್ತೀವಿ ಹತ್ತು ಗಂಟೆ ಅದಾದಮೇಲೆ. ಆಮೇಲೆ ಮೂರು ಗಂಟೆ ತನಕ ಇರ್ತದೆ.
There'll be two specials also will be running, sir, additional to this.
ಹಾಂ, in addition to normal in addition to normal.